ಈಗಿನ ಕಾಲದಲ್ಲಿ ಥರ್ಟಿ ಫೈವ್ ಪರ್ಸೆಂಟ್ ಪಾಸ್ ಆದ್ರೆ ಮಕ್ಕಳಿಗೆ ಎಲ್ ಕೆ ಜಿ ಸೀಟು ಸಿಗೋಲ್ಲ. ಇನ್ನು ಈ ನನ್ನ ಮಗನಿಗೆ ಯಾರೇ ಕೆಲಸ ಕೊಡ್ತಾರೆ?
ಕೊಡ್ದಿದ್ರೆ ಬೇಡ, ನಮ್ದೇ ಅಂಗಡಿ ಇಲ್ವಾ, ನೋಡ್ಕೋತಾನೆ.
ನೋಡ್ಕೋತಾನೆ ನೋಡ್ಕೋತಾನೆ, ಹಿಂದು ಗೊತ್ತಿಲ್ಲ ಮುಂದು ಗೊತ್ತಿಲ್ಲ.
ಹೌದೌದು, ನಿಮ್ಗಾದ್ರೆ ಎರಡು ಚೆನ್ನಾಗಿ ಗೊತ್ತು.
ಹ್ಮ್, ಸುಮ್ಮನೆ ಬಾಯಿ ಮುಚ್ಕೊಂಡಿರೋ.
ನೀವು ಸುಮ್ಮನೆ ಇರಿ. ಏನದು ಹಿಂದೆ ಮುಂದೆ?
ಅದು ಅಪ್ಪ ಅಂಗಡಿಯಲ್ಲಿ.
ಅದು ಅಂಗಡಿಲಿ ಹಿಂದೆ ಮುಂದೆ ಗೊತ್ತಿಲ್ಲದೆ ಇರೋರ್ನೆಲ್ಲ ಯಾಕೆ ಕೆಲ್ಸಕ್ಕೆ ಇಟ್ಕೊಂಡಿದ್ರ ಡ್ಯಾಡಿ? ನಾನೇ ಅಲ್ಲಿ ಬರ್ತೀನಿ ಅಂತ ಅವ್ನು ಹೇಳ್ತಾ ಇದ್ದಾನೆ ಅಲ್ವೇನೋ?
ಹ್ಮ್,
ಕರೆಕ್ಟ್ ಕರೆಕ್ಟ್. ಕೆಲ್ಸ ಕೆಲ್ಸ ಅಂತ ಕಂಡೋರ್ ಮುಂದೆ ಕೈಯಾಕಪ್ಪ ಚಾಚ್ಬೇಕು? ಇರೋ ವ್ಯವಹಾರ ನೋಡ್ಕೊಂಡ್ರೆ ಸಾಕು. ಇವ್ರಿಗೂ ವಯಸ್ಸಾಗ್ತಾ ಬಂತು.
ಆ
ಇವ್ರ್ಗ
ಹ್ಞೂ ಮತ್ತೆ ನೋಡ್ರಿ, ಇವಂದು ಡಿಗ್ರಿ ಮುಗೀತು, ಒಂದು ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡ್ಬಿಡೋಣ.
ಇಷ್ಟು ಬೇಗ ಮದ್ವೆನಾ?
ಓಹೋ, ನೀನಿನ್ನು ಎಳೆಯ ಮಗು.
ನಿಮ್ಮಷ್ಟು ಎಕ್ಸ್ಪೀರಿಯನ್ಸ್ ಇಲ್ವಲ್ಲ?
ಹಾ ಹಾ ಸಾಕು ಸಾಕು ನಿಮ್ಮಿಬ್ಬರ ಜಗಳ. ನೋಡಿಪ್ಪ, ಈ ಹಾಳಾದ ಆಸ್ಮ ನನ್ನ ಪ್ರಾಣ ಬೇರೆ ತಿಂತಿದೆ. ಮನೆಗೊಂದು ಸೊಸೆ ಬಂದ್ಲು ಅಂದ್ರೆ ನನಗೂ ಸಹಾಯ ಮಾಡ್ತಾಳೆ, ನಮ್ಮ ಕಷ್ಟಕ್ಕೂ ಆಗ್ತಾಳೆ.
ಹ್ಮ್, ನಿನಗೂ ಬೇಕಾಗ್ತಾಳಪ್ಪ.
ನೋ ಡ್ಯಾಡ್, ಯಾವುದೋ ಹುಡುಗಿನ ತೋರಿಸಿ ದಿಢೀರಂತ ತಾಳಿ ಕಟ್ಟು ಅಂದ್ರೆ ನನ್ನ ಕೈಲಾಗಲ್ಲ. ನಾನು ಅವಳನ್ನ ನೋಡ್ಬೇಕು, ಮಾತಾಡ್ಬೇಕು, ಇಷ್ಟಪಡ್ಬೇಕು, ಮುಖ್ಯವಾಗಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕು. ಆಮೇಲೆ ಏನಿದ್ರು ಮದ್ವೆ.
ಅಂದ್ರೆ ಲವ್ ಬಿಫೋರ್ ಮ್ಯಾರೇಜ್.
ಯಾ,
ಯಾಕೆ ಇಷ್ಟು ದಿವಸ ಕತ್ತೆ ಕಾಯ್ತಿದ್ಯಾ? ಓದೋದಂತೂ ಮಾಡ್ಲಿಲ್ಲ, ಒಂದ್ ಲವ್ ಆದ್ರೂ ಮಾಡಬಾರ್ದಾಗಿತ್ತ?
ಲವ್ ಮಾಡೋಕೆ ಹುಡುಗಿ ಸಿಗ್ಬೇಕಲ್ವಾ?
ಅಯ್ಯೋ, ನಿನ್ನ ಕಾಲೇಜನ್ನು ಸಮುದ್ರದಲ್ಲೇ ನಿನಗೊಂದು ಕನ್ಯಾಮಣಿ ಸಿಗ್ಲಿಲ್ಲ, ಇನ್ನು ನಾಲ್ಕು ಕೊಡೆ ಮಧ್ಯೆ ಅಂಗಡಿಲಿ ಕೂತ್ಕೊಂಡ್ರೆ ಹುಡುಗಿ ಸಿಗ್ತಾಳ?
ಯಾಕೆ ಸಿಗೋಲ್ಲ? ಅದಕ್ಕೆ ಅಂತಲ್ವೇ ನಾನಿರೋದು. ಲೇ ಹುಡುಗ, ನಿನಗೆ ಎಂಥ ಹುಡುಗಿ ಬೇಕೋ ಹೇಳ.
ಐಶ್ವರ್ಯ ರಯ್ಯ,
ರಾಣಿ ಮುಖರ್ಜಿನ, ಪ್ರೀತಿ ಜಿಂಗಿಯ, ನನ್ನ ಶಮ್ಮಿ ಕಪೂರ.
ಪ್ರೀತಿ ಜಿಂಟಾನ, ಕರೀನಾ ಕಪೂರ. ಆ ಅಜಯ್, ಶಮ್ಮಿ ಕಪೂರು ಗಂಡಸು, ಕರೀನಾ ಕಪೂರ್ ತಾತ.
ಆ ಅಯ್ಯಯ್ಯೋ, ನೋಡು ಮಗು, ಈ ಸೂಪರ್ ಡೂಪರ್ ಫಿಗರ್ಗಳೆಲ್ಲಾನು ಈ ನನ್ನ ಬ್ಯಾಗ್ನಲ್ಲಿದ್ದಾವೆ. ನಿನಗೆ ಎಂಥದ್ದು ಬೇಕು ಅಂತ ನೀನು ಸೆಲೆಕ್ಟ್ ಮಾಡ್ಕೋ, ನಾನು ಸೆಟಪ್ ಮಾಡ್ತೀನಿ.
ನನ್ಗಿದೆಲ್ಲ ಇಷ್ಟ ಇಲ್ಲ.
ನೋಡೋಕ್ ಮುಂಚೆನೇ ಇಷ್ಟ ಇಲ್ಲ ಅಂದ್ರೆ ಹೇಗೋ? ಅಜ್ಜಿ ಎಷ್ಟೊಂದು ಮದುವೆ ಮಾಡಿಸಿದ್ದಾರೆ.
ಎಷ್ಟೊಂದು ಡೈವರ್ಸ್ ಮಾಡಿಸಿದ್ದಾರೆ.
ಹೌದು, ನಿಮ್ಮಮ್ಮಂದೆ ಫಸ್ಟ್ ಕೇಸು.
ಬೇಡಮ್ಮ, ಇದು ನೈನ್ಟೀನ್ ಸೆಂಚುರಿ ಅಜ್ಜಿ, ಇವ್ರಿಗೆ ನನ್ನ ಟೆಸ್ಟ್ ಗೊತ್ತಿಲ್ಲ.
ನಾನ್ಸೆನ್ಸ್, ಇದು ಎವರ್ ಗ್ರೀನ್ ಅಜ್ಜಿ. ನನಗೆ ನಿನ್ನ ಟೇಸ್ಟ್ ಗೊತ್ತು, ನಿಮ್ಮಪ್ಪನ ಟೇಸ್ಟ್ ಗೊತ್ತು. ನಾನು ಕಾಳಿನ ಬೋಳಿ ಮಾಡ್ತೀನಿ, ಬೋಳಿನ ಕಾಳಿ ಮಾಡ್ತೀನಿ. ನಿನಗೆ ಕಾಳಿ ಬೇಕೋ ಬೋಳಿ ಬೇಕೋ ಸೆಲೆಕ್ಟ್ ಮಾಡ್ಕೋ.
ಎಲ್ಲ ಬರೀ ಹಿಂದಿ ಹೀರೋಯಿನ್ಗಳೇ ಇದ್ದಾರೆ, ನಮ್ ಕನ್ನಡದವ್ರು ಯಾರು ಇಲ್ವಾ?
ಯಾರೋ ಇದ್ದಾರೆ. ರಾಧಿಕಾ ತಮಿಳಿಗೆ ಹೋದ್ಲು, ರಕ್ಷಿತಾ ತೆಲುಗುಗೆ ಹೋದ್ಲು, ಭಾವನಾ ಹಿಂದಿಗೆ ಹೋದ್ಲು, ಇನ್ ಒಬ್ಳೇ ಇರೋದು ಶ್ರೀದೇವಿ.
ಹಿಂದಿ ಶ್ರೀದೇವಿನಾ?
ನಾನ ಸೀರಿಯಲ್ ಶ್ರೀದೇವಿ.
ಹ್ಮ್ ನೋಡಿ, ನಮ್ಗೆ ಯಾವ ಶ್ರೀದೇವಿನೂ ಬೇಡ, ಭೂದೇವಿನೂ ಬೇಡ. ಒಳ್ಳೆ ಮನೆತನದ ಲಕ್ಷಣವಾದ ಹುಡುಗಿನ ತೋರಿಸಿ.
ಓಕೆ ಅಮ್ಮ, ಈ ಹುಡುಗಿ ನೋಡಿಮ್ಮ, ತುಂಬಾ ಲಕ್ಷಣವಾಗಿದ್ದಾಳೆ. ಐಶ್ವರ್ಯ ರೈಗಿಂತಲೂ ಬ್ಯೂಟಿಫುಲ್, ಬಿಪಾಶಾಗಿಂತಲೂ ವಂಡರ್ಫುಲ್.
ಎಲ್ಲಿ? ಅರೆ, ಇದು ನಿಮ್ದೇ ಫೋಟೋ?
ಹಾ ಹಾ ಪ್ರೀತಿ ಪ್ರೇಮ ಪ್ರಣಯ ಪಿಕ್ಚರ್ ನೋಡಿದ ಮೇಲೆ ನಾನು ಕ್ಯೂನಲ್ಲಿದ್ದೀನಿ.
ಏನ್ ಮದ್ವೆಗಾ?
ಅಲ್ಲಪ್ಪ, ಡೇಟಿಂಗ್ಗೆ.
ಮತ್ತೆ
ಅಯ್ಯೋ ನಂದು ಬಿಡಿ. ಇಲ್ಲಿ ನೋಡಿ, ರಂಭೆ ರಂಭೆ ಇದ್ದಾಗಿದ್ದಾಳೆ ಈ ಹುಡುಗಿ ನೋಡಿ. ಹಾ, ಒಬ್ಳೇ ಮಗಳು, ಅಯ್ಯೋ.
ಒಬ್ಬನೇ ತಂದೆ.
ಹಾ,
ಅಂದ್ರೆ ಗೌರವಸ್ಥ ಮನೆತನದವರು ಅಂತ ಹೇಳಿದೆ.
ಓಹೋ,
Very simple.
ನೋಡಿನ್ರಿ, ಈ ಹುಡುಗಿ ಎಷ್ಟು ಚೆನ್ನಾಗಿದ್ದಾಳೆ.
ಹಾ, ಒಳ್ಳೆ ಜರ್ಮನ್ ಬೊಂಬೆ ಇದ್ದಾಗಿದ್ದಾಳಪ್ಪ. ನನಗೇನು ಒಪ್ಪಿಗೆ.